ಶ್ರೀಮತೆ ರಾಮಾನುಜಾಯ ನಮಃ. ಮಂಡ್ಯ ತಾಲೂಕು ಮಂಡ್ಯ ಬಳಿಯ ಬೀರಗೌಡನಹಳ್ಳಿ ಅನ್ನುವಂತಹ ಒಂದು ಊರಿದೆ. ಇದು ಪ್ರಕೃತಿಯ ಮಡಿಲಲ್ಲಿರುವಂತಹ ಒಂದು ಸುಂದರವಾದಂತಹ ಊರು. ಈ ಸುಂದರ ಊರಿನ ಹೊರಭಾಗದಲ್ಲಿ ಒಂದು ಒಳ್ಳೆಯ ತೋಪು ಪ್ರದೇಶಗಳು, ಆ ಪಕ್ಕದಲ್ಲೇ ಒಂದು ರೀತಿಯಾದಂತಹ ಒಂದು ಬಸವೇಶ್ವರ ಸ್ವಾಮಿ ದೇವಸ್ಥಾನ, ಪಕ್ಕದಲ್ಲಿ ಒಂದು ಬಾವಿ, ಬಾವಿಯ ಒಳಗೆ ಪ್ರಾಚೀನವಾದ ಬಾವಿ, ಬಾವಿಯ ಒಳಭಾಗದಲ್ಲಿ ನೀರು ಮೇಲ್ಮಟ್ಟದಲ್ಲಿಯೇ ಇದೆ. ಆ ನೀರನ್ನು ಕೂಡ ಕುಡಿದೆ, ತುಂಬ ಚೆನ್ನಾಗಿದೆ ನೀರು. ಇದನ್ನು ರಕ್ಷಿಸಿದ್ದಾರೆ. ಈ ಪಕ್ಕದಲ್ಲಿಯೇ ಒಂದು ಬೃಂದಾವನ ಇದೆ. ಈ ಬೃಂದಾವನವನ್ನು ನಾನು ನೋಡಿದಾಗ ಇದು ಸಪರೇಟಾಗಿ ಊರಿನಲ್ಲಿ ವಿಶೇಷವಾಗಿತ್ತು. ಈ ಬೃಂದಾವನದಲ್ಲಿ ನಾಲ್ಕು ಮುಖಗಳಿದ್ದು, ಪೂರ್ವಾಭಿಮುಖವಾಗಿರುವಂತಹ ಮುಖದಲ್ಲಿ ತಿರುನಾಮ ಇದೆ. ತಿರುನಾಮ, ತೆಂಗಲೈ ತಿರುನಾಮ ನಮಗೆ ಕಂಡುಬರುತ್ತೆ. ಪಕ್ಕದಲ್ಲಿಯೇ ಶಂಖ ಮತ್ತು ಚಕ್ರದ ಚಿಹ್ನೆಗಳು ಇದ್ದು, ಮೇಲ್ಭಾಗದಲ್ಲಿ ಪದ್ಮದ ಚಿಹ್ನೆ ಇದೆ. ಮುಂಭಾಗದಲ್ಲಿ ಒಂದು ವಾಮನನ ಮುದ್ರೆ ಇದೆ. ವಾಮನನ ಮುದ್ರೆಯನ್ನು ಕ್ಲೀನಾಗಿ ನೋಡಬಹುದು. ಇದರಲ್ಲಿ ದಕ್ಷಿಣದ ಮುಖದಲ್ಲಿ ಬೃಂದಾವನದಲ್ಲಿ ಸಿಂಹದ ಚಿಹ್ನೆ ಇದೆ. ಹಾಗೆಯೇ ಈ ಭಾಗದಲ್ಲಿ ವೀರಾಂಜನೇಯ ಸ್ವಾಮಿಯನ್ನು ತೋರಿಸಿದ್ದಾರೆ. ಇದು ಪಶ್ಚಿಮದ ಮುಖ. ವೀರಾಂಜನೇಯ ಸ್ವಾಮಿ ಮತ್ತು ಮೇಲ್ಭಾಗದಲ್ಲಿ ಕಾಳಿಂಗಮರ್ದನ ಕೃಷ್ಣ. ಇದರ ಪಕ್ಕದಲ್ಲಿಯೇ ಈ ಭಾಗದಲ್ಲಿಯೂ ಕೂಡ ಒಂದು ಹೂವಿನ ಅಲಂಕರಣ ಮಾಡಿದ್ದಾರೆ. ಪಕ್ಕದಲ್ಲಿ ಒಂದು ಗಾಣ, ಎಣ್ಣೆಯ ಗಾಣವನ್ನು ನಾವು ನೋಡ್ಬೋದು. ಇದರ ಪಕ್ಕದಲ್ಲಿಯೇ ಇನ್ನೊಂದು ಜಾಗ ಇದೆ. ಇಲ್ಲಿ ಒಂದು ಪ್ರಾಚೀನವಾದಂತಹ ಒಂದು ವೀರಗಲ್ಲಿದೆ. ಈ ವೀರಗಲ್ಲನ್ನು ನೋಡಿದ್ರೆ ಯುದ್ಧದಲ್ಲಿ ವೀರನು ಮರಣ ಹೊಂದಿ ಅವನು ಮೇಲ್ಭಾಗದಲ್ಲಿ ಹೋಗಿರೋದನ್ನು ನೋಡ್ತಾ ಇದ್ದೀವಿ. ಆದರೆ ಆ ವೀರಗಲ್ಲು ಮೇಲ್ಭಾಗದಲ್ಲಿ ಒಡೆದಿದೆ. ಸೊ ಹೀಗಾಗಿ ಈ ಜಾಗದಲ್ಲಿ ಒಂದು ಪವಿತ್ರವಾದ ಬೃಂದಾವನ ಇದೆ. ಈ ಬೃಂದಾವನ ಶ್ರೀವೈಷ್ಣವ ಸಂಪ್ರದಾಯಕ್ಕೆ ಸೇರಿದಂತಹ ಬೃಂದಾವನ ಅಂತ ನಮಗೆ ಆ ಲಾಂಛನಗಳಿಂದ ಗೊತ್ತಾಗುತ್ತೆ. ಮತ್ತು ಇದು 1901ನೇ ಇಸ್ವಿಯಲ್ಲಿ ಮುಜರಾಯಿಯಲ್ಲಿದ್ದಿದ್ದಕ್ಕೆ ನಮಗೆ ದಾಖಲೆಗಳು ಸಿಗುತ್ತೆ. ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇದಕ್ಕೆ ದಾನಗಳನ್ನು ಕೊಟ್ಟಿರೋದು ಕೂಡ ನಮಗೆ ಇತಿಹಾಸದಲ್ಲಿ ದಾಖಲಿದೆ. ಈಗ ಕೂಡ ಮುಜರಾಯಿ ಇಲಾಖೆಯ ಅಧೀನದಲ್ಲಿದ್ದು ಪೂಜೆ ಪದ್ಧತಿಗಳೆಲ್ಲ ನಡೀತಾ ಇದೆ. ಒಟ್ಟಿನಲ್ಲಿ ಈ ಬೃಂದಾವನವನ್ನು ನೋಡೋದಕ್ಕೆ ಇವತ್ತು ನಾನು ಬಂದಿದ್ದೆ. ಒಂದು ಭಾಳ ಸುಂದರವಾದ ಬೃಂದಾವನ, ಯಾವುದೋ ಯತಿಯ ಬೃಂದಾವನ ಇರಬಹುದು. ಆ ಯತಿ ಯಾರು ಅನ್ನೋದು ಗೊತ್ತಿಲ್ಲ. ಆದರೆ ಅಥವಾ ತುಳಸಿ ಬೃಂದಾವನವೂ ಇರಬಹುದು ಅನ್ನೋದು ನಮಗೆ ಸ್ವಲ್ಪ ಕಷ್ಟವೇ ಬೃಂದಾವನಗಳನ್ನು ಕಂಡುಹಿಡಿಯೋದು. ಮುಂದಿನ ದಾಖಲೆಗಳಿಗಾಗಿ ನಾವು ನೋಡಬೇಕು. ಒಂದು ಸುಂದರವಾದ ಪರಿಸರ. ಶ್ರೀಮತೇ ರಾಮಾನುಜಾಯ ನಮಃ.